Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಕ್ಷಾ ತಾರತಮ್ಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ ಆರು ಪದ್ಯಗಳಾಗಿದೆ. ಏಳನೇ ಪದ್ಯದಿಂದ ಹೇಳ್ತೇನೆ. ವಾಸುದೇವನ ಮೂರ್ತಿ ಹೃದಯಾಕಾಶ ಮಂಡಲ ಮಧ್ಯದಲ್ಲಿ ತಾರೇಶನಂದದಿ ಕಾಣುತ್ತಲಿ ಅತಿ ಸಂತೋಷದಲ್ಲಿ ತುತಿಪ. ಆ ಸರಸ್ವತಿ ಭಾರತೀಯರಿಗೆ ನಾ ಸತತ ವಂದಿಸುವೆ ಪರಮೋಲ್ಲಾಸದಲ್ಲಿ ಸುಜ್ಞಾನ ಭಕುತಿಯ ಸಲ್ಲಿಸಲೆನಗೆಂದು. ವಾಸುದೇವನ ಮೂರ್ತಿ, ಮುಕ್ತಿ ನಿಯಾಮಕನಾಗಿರುವಂತಹ, ಮುಕ್ತಿಪ್ರದನಾಗಿರುವಂತಹ, ಸಚ್ಚಿದಾನಂದ ಸ್ವರೂಪನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ ವಾಸುದೇವನ ಮೂರ್ತಿಯನ್ನು ಹೃದಯಾಕಾಶ ಮಂಡಲದಲ್ಲಿ ತಾರೇಶನಂದದಲ್ಲಿ ಕಾಣುತ್ತದೆ. ಬಾಹ್ಯ ಬಾಹ್ಯ ಆಕಾಶ ಮಂಡಲದಲ್ಲಿ ನಕ್ಷತ್ರಪತಿಯಾಗಿರುವಂತಹ ಚಂದ್ರಮಂಡಲ ಹೇಗೆ ಆಕಾಶದಲ್ಲಿ ಶೋಭಿಸುತ್ತದೆಯೋ ಅದರಂತೆ ನಮ್ಮ ಹೃದಯವೆಂಬ ಆಕಾಶದಲ್ಲಿ ಚಂದ್ರಮಂಡಲದಂತೆ ಪ್ರಕಾಶವಾಗಿಯೂ ಶೀತಲ ಆನಂದಮಯವಾಗಿರುವಂತಹ ಹುಣ್ಣಿಮೆಯ ಚಂದ್ರನ ಬಿಂಬದಂತೆ ಇರುವಂತಹ ಆ ಪರಮಾತ್ಮನನ್ನು ಕಾಣುತ್ತಲೇ ಸದಾ ಸರ್ವದಾ ನೋಡುತ್ತಾ ಸಂತೋಷದಲ್ಲಿ ಸ್ತುತಿಪ ಆನಂದ ಭರಿತರಾಗಿ ಸ್ತೋತ್ರ ಮಾಡುತ್ತಿರುವಂತಹ ಆ ಸರಸ್ವತಿ ಭಾರತೀಯರಿಗೆ, ಬ್ರಹ್ಮಪತ್ನಿಯಾಗಿರುವಂತಹ ಸರಸ್ವತಿ ದೇವಿಯರಿಗೆ ಮತ್ತು ಭಾರತೀ ದೇವಿಯರಿಗೆ, ವಾಯುಪತ್ನಿಯಾಗಿರುವಂಥ ಭಾರತೀ ದೇವಿಯರಿಗೆ ನಾನು ಸತತ ವಂದಿಸುವೆ. ನಾನು ಯಾವಾಗಲೂ ನಿರಂತರವಾಗಿ ಅವರಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾರೆ. ಪರಮೋಲ್ಲಾಸದಲ್ಲಿ ವಂದಿಸುವೆ, ಸಂತೋಷದಿಂದ ನಮನ ಮಾಡುತ್ತಾ ನಮಸ್ಕಾರ ಮಾಡುತ್ತಾ, ಅಮ್ಮ ಭಾರತೀ ದೇವಿಯರೇ, ಸರಸ್ವತಿ ದೇವಿಯರೇ, ಸುಜ್ಞಾನ ಭಕ್ತಿಯ ಕೊಡಲೆನಗೆಂದು, ಒಳ್ಳೆಯ ಜ್ಞಾನ, ಒಳ್ಳೆಯ ದೃಢವಾದ ಭಕ್ತಿ ಆ ಪರಮಾತ್ಮನಲ್ಲಿಯೇ ಕೊಡ್ರಿ ಅಂಥೇಳಿ, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ಆ ಭಕ್ತಿಯನ್ನು ನಮಗೆ ಕೊಡ್ರಿ ಅಂಥೇಳಿ, ಜ್ಞಾನ ಭಕ್ತಿ ಅವ್ರಿಗೆ ಕೊಡ್ರಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾಯಿದ್ರು. ಜಗದುದರನ ಸುರಸೋ ಸುರೋತ್ತಮನ ನಿಜ ಪೆಗಳು ಲಾಂತುಕ ರಾಜ್ಯದೊಳು ಪದ ಯುಗ ಧರಿಸಿ ನಗ ಪಂಕ್ತಿಯೊಳು ರಮಣೀಯ ತರವಾದ ನಗಧರನ ಪ್ರತಿಬಿಂಬ ಕಾಣುತಮಿಗೆ ಹರುಷದಿಂಪೊಗಳಿ ಹಿಗ್ಗುವ ಖಗಕುಲಾಧಿಪ ಕೊಡಲಿ ಮಂಗಳ ಸರ್ವ ಸುಜನರಿಗೆ. ಜಗದುದರನ ಪ್ರಳಯ ಕಾಲದಲ್ಲಿ ಸಮಸ್ತ ಮೂರೂ ಜಗತ್ತನ್ನು ಮೇಲೆ ಕೆಳಗೆ ಇರುವ ಬ್ರಹ್ಮಾಂಡವನ್ನೇ, ಇಡೀ ಬ್ರಹ್ಮಾಂಡ ಜಗತ್ತನ್ನು ತನ್ನ ಉದರದಲ್ಲಿಟ್ಟುಕೊಂಡಿದ್ದಾನೆ ಪರಮಾತ್ಮ, ತನ್ನ ಹೊಟ್ಟೆಯಲ್ಲಿಟ್ಟುಕೊಂಡಿದ್ದಾನೆ. ಮತ್ತು ಸುರೋತ್ತಮನ, ಸಕಲ ದೇವತೆಗಳಿಗೆ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಸ್ವಾಮಿಯಾಗಿರುವಂತಹ ಪರಮಾತ್ಮನನ್ನು ನಿಜ ಪೆಗಲೊಳ ಅಂತೂ ತನ್ನ ಹೆಗಲಿನಲ್ಲಿ ಇಟ್ಟುಕೊಂಡು ಮತ್ತು ಅವನ ಪಾದಗಳನ್ನು ತನ್ನ ಕರಾಬ್ಜದೊಳು ಪದಯುಗ ಧರಿಸಿ ಗರುಡ ದೇವರು ತನ್ನ ಕರಕಮಲಗಳಲ್ಲಿ ಪರಮಾತ್ಮನ ಪಾದ ಕಮಲಗಳನ್ನು ಇಟ್ಟುಕೊಂಡು ಧಾರಣೆಯನ್ನು ಮಾಡಿಕೊಂಡು ಶ್ರೀಹರಿಯ ನಖಪಂಕ್ತಿಯೊಳು ರಮಣೀಯತರವಾದ ಹತ್ತು ಪಾದ ಬೆರಳುಗಳಲ್ಲಿ ಇರುವ ಪಾದ ಬೆರಳುಗಳ ಸಾಲುಗಳಲ್ಲಿ ಪರಮಾತ್ಮನ ಸಚ್ಚಿದಾನಂದ ತೇಜೋರೂಪವಾಗಿರುವಂತಹ ಆ ಉಗುರುಗಳನ್ನು ಕನ್ನಡಿ ಹೊಳೆಯಂತೆ ಹೊಳೆದಂತೆ ಹೊಳಿತಾ ಇದೆಯಂತೆ. ಆ ರಮಣೀಯ ತರವಾಗಿರುವಂತಹ ಪರಮಾತ್ಮನ ಪ್ರತಿಬಿಂಬವನ್ನು, ಅದರಲ್ಲಿ ಪರಮಾತ್ಮನ ಪ್ರತಿಬಿಂಬ ಕಾಣಿಸ್ತಾ ಇದೆ. ಕಾಣುತ್ತಾ ಕಿರುಬೆರಳಲ್ಲಿ ಬೆಟ್ಟವನ್ನು ಎತ್ತಿದಂತಹ ಗೋವರ್ಧನಧಾರಿ ಶ್ರೀಕೃಷ್ಣನ ರೂಪಗಳನ್ನು ಆ ನಖಕಾಂತಿಗಳಲ್ಲಿ ನೋಡುತ್ತಾ, ಉಗುರಿನ ಕಾಂತಿಗಳನ್ನು ನೋಡುತ್ತಾ ಮಿಗೆ ಹರುಷದಿಂಪೊಗಳಿ ಹಿಗ್ಗುವ ಆನಂದ ಭರಿತರಾಗಿ ಆನಂದದಿಂದ ಉತ್ಸಾಹದಿಂದ ಸ್ತೋತ್ರ ಮಾಡುತ್ತಾ ಖಗಕುಲಾಧಿಪ ಪಕ್ಷಿಗಳಿಗೆ ಶ್ರೇಷ್ಠನಾಗಿರುವಂತಹ ಗರುಡದೇವರೇ, ಸರ್ವ ಸುಜನರಿಗೆ ಮಂಗಳವ ಕೊಡಲಿ, ಸಕಲ ಸಜ್ಜನರಿಗೆ ಮಂಗಳವನ್ನು ತಂದುಕೊಡಲಿ, ಶುಭವನ್ನು ಪಾಲಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಯೋಗಿಗಳ ಹೃದಯಕ್ಕೆ ನಿಲುಕ ನಿಗಮಾಗಮೈಕ ವಿನುತನ ಪರಮನುರಾಗದಲ್ಲಿ ದ್ವಿಸಹಸ್ರ ಜಿಹ್ವೆಗಳಿಂದ ವರ್ಣಿಸುವ ಭೂಗಗನ ಪಾತಾಳ ವ್ಯಾಪ್ತನ ಯೋಗ ನಿದ್ರಾಸ್ಪದ ನೆನಪ ಗುರು ನಾಗರಾಜನ ಪದಕ್ಕೆ ನಮಿಸುವೆ ಮನದೊಳಗನವರತ. ಯೋಗಿಗಳ ಹೃದಯಕ್ಕೆ ನಿಲುಕ ಪರಮಾತ್ಮ ಹೇಗಿದ್ದಾನೆ ಅಂತಂದರೆ ಮಹಾತಪಸ್ವಿಗಳಾಗಿರುವಂತಹ, ಸತತ ಪರಮಾತ್ಮನ ಧ್ಯಾನವನ್ನು ಮಾಡುವಂತಹ, ಚಿತ್ತಾಗ್ರದಿಂದ ಪರಮಾತ್ಮನ ಧ್ಯಾನ ಮಾಡುವಂತಹ, ಆ ಧ್ಯಾನದಿಂದ ಪರಮಾತ್ಮನ ರೂಪ ನೋಡುವಂತಹ, ನಿಲುಕ ಸಿಗದೇ ಇರುವಂತಹ, ಕೇವಲ ಪರಮಾತ್ಮ ತನ್ನ ಸ್ವಪ್ರಸಾದದಿಂದ ಸಿಗುವವನು. ನಿಗಮ ವೇದ, ನಿಗಮ ಅಂದರೆ ವೇದಗಳಿಂದ, ಆಗಮೈಕ ಅಂದರೆ ತಂತ್ರಶಾಸ್ತ್ರಾದಿಗಳಿಂದ, ಪಂಚರಾತ್ರಾಗಮ ಇತ್ಯಾದಿಗಳಿಂದ ವಿನೂತ ಸ್ತೋತ್ರ ಮಾಡಿಸಿಕೊಳ್ಳುವಂತಹ, ವೇದಾದಿಗಳಿಂದಲೇ ತಿಳಿಯುವಂತಹ, ವೇದಾಭಿಮಾನಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಯಿಂದ ನಮಿಸಿಕೊಳ್ಳುವಂತಹ ಇಂತಹ ಪರಮಾತ್ಮನನ್ನು ಪರಮಾನುರಾಗದಲ್ಲಿ ಅತ್ಯಂತ ಸದ್ಭಕ್ತಿಯಿಂದ, ಪ್ರೀತಿಯಿಂದ, ಭಕ್ತಿಯಿಂದ, ದ್ವಿಸಹಸ್ರ ಜಿಹ್ವೆಗಳಿಂದ ವರ್ಣಿಸುವ ಶೇಷದೇವರಿಗೆ ಸಹಸ್ರ ಹೆಡೆಗಳು, ಒಂದೊಂದು ಹೆಡೆಗೆ ಎರಡೆರಡು ನಾಲಿಗೆ, ಅಲ್ಲಿಗೆ ಎರಡು ಸಾವಿರ ನಾಲಿಗೆಗಳಿಂದ ಶೇಷದೇವರು ಆ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾರಂತೆ. ಗಗನ ಭೂಪಾತಾಳ ವ್ಯಾಪ್ತನ ಪರಮಾತ್ಮ ಭೂಮಿ, ಆಕಾಶ, ಪಾತಾಳ ಎಲ್ಲ ಲೋಕಗಳಲ್ಲಿ ವ್ಯಾಪಿಸಿದ್ದಾನೆ. ಅಂತಹ ಪರಮಾತ್ಮನ ಯೋಗ ನಿದ್ರಾಸ್ಪದ ನೆನಪ. ಪರಮಾತ್ಮನಿಗೆ ನಿದ್ರೆ ಅನ್ನುವುದೇ ಇಲ್ಲ. ಸಮಸ್ತ ಜೀವಿಗಳ ನಿದ್ರೆ ನಿದ್ರೆಯೇ ಪರಮಾತ್ಮನಿಗೆ ಯೋಗ ನಿದ್ರೆ. ಇಂತಹ ಯೋಗ ನಿದ್ರೆಗೆ ಅವಕಾಶವನ್ನು ಕೊಡುವಂತಹ ಪರಮಾತ್ಮನಿಗೆ ಮಂಚನಾಗಿರುವಂತಹ ಗುರು ಶ್ರೇಷ್ಠನಾಗಿರುವಂತಹ ಅಜ್ಞಾನವನ್ನು ಕಳೆದು ಜ್ಞಾನವನ್ನು ಕೊಡುವಂತಹ ನಾಗರಾಜನ, ನಾಗಗಳಿಗೆಲ್ಲ ಶ್ರೇಷ್ಠ ರಾಜನಾಗಿರುವಂತಹ ಶೇಷದೇವರ ಪಾದಕಮಲಗಳಿಗೆ ಪಾದಕಮಲಗಳಿಗೆ ನಮನದೊಳಗೆ ಅನವರತ ನಮಿಸುವೆ, ಮನದೊಳಗೆ ಮನಸ್ಸಿನಲ್ಲಿ ನಿತ್ಯದಲ್ಲಿಯೂ ನಮಸ್ಕಾರ ಮಾಡ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ದಕ್ಷ ಯಜ್ಞ ವಿಭಂಜನನೆ ವಿರೂಪಾಕ್ಷ ವೈರಾಗ್ಯಾಧಿಪತಿ ಸಂರಕ್ಷಿಸೆಮ್ಮನು ಸರ್ವಕಾಲದಿ ಸನ್ಮುದವನಿತ್ತು. ಯಕ್ಷ ಪರಿಸಕಯಜ ಪರಿಗೆ ಸುರವೃಕ್ಷ ವೃಕ್ಷ ವೃಕ್ ವೃಕದನುಜಾರಿ ಲೋಕಾಧ್ಯಕ್ಷ ಶುಕ ದೂರ್ವಾಸ ಜೈಗೀಷವ್ಯ ಸಂತೈಸೋ. ದಕ್ಷ ಯಜ್ಞ ವಿಭಂಜನೆ, ತನ್ನ ಮಾವನಾಗಿರುವಂತಹ ದಕ್ಷ ಪ್ರದೇಶ್ವರನ ಯಜ್ಞವನ್ನು ನಾಶ ಮಾಡಿದಂತಹ ಸತೀದೇವಿ ದಕ್ಷ ಪ್ರದೇಶ್ವರನ ಮಗಳು. ತಂದೆ ಯಜ್ಞಕ್ಕೆ ಕರೆಸದಿದ್ದರು ರುದ್ರದೇವರ ಆಜ್ಞೆಯನ್ನು ಮೀರಿ ಅಲ್ಲಿ ಹೋಗಿರ್ತಾಳಂತವಳು. ಆಗ ಉತ್ತಮ ಪ ತನ್ನ ಪತಿಯ ನಿಂದ ಕೇಳಿ ಅಲ್ಲೇ ದೇಹ ತ್ಯಾಗ ಮಾಡಿಬಿಡ್ತಾಳವಳು ಸತೀದೇವಿ. ಆಗ ವೀರಭದ್ರ ರೂಪದಿಂದ ದಕ್ಷ ಪ್ರದೇಶ್ವರನ ಯಜ್ಞವನ್ನು ಭೈ ಭಂಗಗೈಸಿದಂತಹ ಸೋತ್ತಮನಾದ ಹರಿಯನೇ, ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ನಿಂದಕರನ್ನು ನರಕಕ್ಕೆ ಕೆಡುವಂತಹ ಅವರ ಗರ್ವವನ್ನು ಅಪಹರಿಸುವಂತಹ ವಿರೂಪಾಕ್ಷ ಅನೇಕ ವಿಧ ಅನೇಕ ರೂಪಗಳಿಂದ, ಅನೇಕ ಮುಖಗಳಿಂದ, ಅನೇಕ ಕಣ್ಣುಗಳಿಂದ ಇರುವಂತಹ ವಿರೂಪಾಕ್ಷ ಬಾಣವದನ ಪಂಚಮುಖಿ ಅಂತ ಹದಿನೈದು ಕಣ್ಣುಗಳಿವಂತೆ ಅವರಿಗೆ. ವೈರಾಗ್ಯಾಧಿಪತಿ, ಅಂದರೆ ವಿರಾಗ, ವಿ ವಿತತರಾಗ, ವಿಷಯದಿಂದ ದೂರನಾಗಿರುವಂತಹ ಸತತ ಮಹಾ ಉಮಾದೇವಿಯನ್ನು ತೊಡೆಯ ಮೇಲಿಟ್ಟುಕೊಂಡರೂ ವಿಷಯದಲ್ಲಿ ಆಸಕ್ತಿ ಇಲ್ಲದೆ ಯಾವಾಗಲೂ ಪರಮಾತ್ಮನ ಪಾದದಲ್ಲಿ ರತನಾಗಿರುವಂತಹ ವೈರಾಗ್ಯಕ್ಕೆ ಸ್ವಾಮಿಯಾಗಿರುವಂತಹ ಹೇ ರುದ್ರದೇವರೇ, ರಕ್ ಸಂರಕ್ಷಿಸೆಮ್ಮನು, ನಮ್ಮನ್ನು ವಿಷಯಾದಿಗಳಿಂದ ದೂರ ಮಾಡಿ ವೈರಾಗ್ಯ ಭಾಗ್ಯವನ್ನು ಕೊಟ್ಟು ಸರ್ವಕಾಲದಲ್ಲಿ ಒಳ್ಳೆಯ ಮನಸ್ಸನ್ನು ಕೊಟ್ಟು ನಮ್ಮನ್ನು ರಕ್ಷಿಸಿರಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಹೇಗೆ ನೀವು ಸದಾ ರಾಮ ಮಂತ್ರವನ್ನು ಜಪಿಸುತ್ತಾ ಇರುತ್ತೀರಿಯೋ ಆ ರಾಮದ ಅಮೃತವನ್ನು ರಾಮದ ಅಮೃತವನ್ನು ಉಂಡು ವಿಷಯ ವಿಷವನ್ನು ಅರಗಿಸಿಕೊಂಡಂತಹ ಮಹಾರುದ್ರದೇವರೇ, ನಮಗೂ ಆ ರಾಮನ ನಾಮಾಮೃತವನ್ನು ಕೊಟ್ಟು ರಕ್ಷಿಸಿರಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಯಕ್ಷಪತಿ ಸಖ, ಯಕ್ಷರುಗಳಿಗೆ ರಾಜನಾಗಿರುವಂತಹ ಕುಬೇರನ ಮಿತ್ರನಾಗಿರುವಂತಹ ಸುರವೃಕ್ಷ ಪೂಜಿಪರಿಗೆ ಕಲ್ಪದ್ರುಮದಂತೆ ಬೇಡಿದಿಷ್ಟಾರ್ಥವನ್ನು ಕೊಡುವಂತಹ ಸುರವೃಕ್ಷ ಅಂದರೆ ಯಾರು ಪೂಜೆಯನ್ನು ಮಾಡ್ತಾರೆಯೋ ಅಂಥವರಿಗೆ ಕಲ್ಪವೃಕ್ಷದಂತೆ ಬೇಡಿದಿಷ್ಟಾರ್ಥವನ್ನು ಕೊಡುವಂತಹ ವೃಕ ವೃಕ ಅನ್ನುವಂಥ ಅಸುರನನ್ನು ಪರಮಾತ್ಮನ ಅನುಗ್ರಹದಿಂದ ಅವನನ್ನು ಕೊಲ್ಲಿಸಿ ವೃಕ ವೃಕಾಸುರ ವೃಕಾಸುರನ ವೈರಿಯಾಗಿರುವಂತಹ ಲೋಕಾಧ್ಯಕ್ಷ ತ್ರಿಲೋಕಕ್ಕೆ ಸ್ವಾಮಿಯಾಗಿರುವಂತಹ ರುದ್ರಾವತಾರ, ಶುಕ ವಾಯುಯುಕ್ತ ಜ್ಞಾನಪ್ರದ ರುದ್ರಾವತಾರ, ದುರ್ವಾಸ, ಅತ್ರಿ ಋಷಿ ಅನಸೂಯಾದೇವಿಯಲ್ಲಿ ಹುಟ್ಟಿರುವಂತಹ ದುರ್ವಾಸ ಋಷಿಗಳು, ಇವೆಲ್ಲ ರುದ್ರದೇವರ ಅವತಾರಗಳು. ಇಂತಹ ಅವತಾರಗಳನ್ನು ಮಾಡಿರುವಂತಹ ಜೈಗೀವಿಶ್ ಜೈಗೀಷವ್ಯ ರುದ್ರದೇವರ ಅವಾಂತರ ರೂಪ. ಅಂತಹ ಮನೋಭಿಮಾನಿಗಳಾಗಿರುವಂತಹ ರುದ್ರದೇವರೇ ಸಂತೈಸು, ನಮ್ಮನ್ನು ರಕ್ಷಿಸಿರಿ, ನಮ್ಮನ್ನು ಕಾಪಾಡ್ರಿ, ಯಾವಾಗಲೂ ನಮ್ಮ ಮನಸ್ಸು ಹರಿಯಲ್ಲಿ ಇರುವಂತೆ ಮಾಡಿರಿ, ನಮ್ಮ ಮನಸ್ಸು ಹರಿಯಲ್ಲೇ ಇರುವಂತೆ ಮಾಡಿರಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ನಂದಿ ವಾಹನ ನಳನಿಧರ ಮೌಳೇಂದು ಶೇಖರ ಶಿವತ್ರಯಂಬಕ ಅಂಧಕಾಸುರ ಮಥನ ಗಜ ಶಾರ್ದೂಲ ಚರ್ಮಧರ ಮಂದಜಾಸನ ತನಯ ತ್ರಿಜಗದ್ವಂದ್ಯ ಶುದ್ಧ ಸ್ಫಟಿಕ ಸನ್ನಿಭ ವಂದಿಸುವೆ ಅನವರತ ಕರುಣಿಸಿ ಕಾಯು ಮಹದೇವ. ನಂದಿವಾಹನ, ವೃಷಭವೇ ವಾಹನವಾಗಿರುವಂತಹ ರುದ್ರದೇವರೇ, ನಳಿನೀಧರ ಗಂಗಾದೇವಿಯನ್ನು ಜಟೆಯಲ್ಲಿ ಧರಿಸಿರುವಂತಹ ರುದ್ರದೇವರೇ, ಮೌಳೇಂದು ಶೇಖರ ಶಿರಸ್ಸಿನಲ್ಲಿ ಕಿರೀಟದಂತೆ ಚಂದ್ರನನ್ನು ಧರಿಸಿದಂತಹ ರುದ್ರದೇವರೇ, ಶಿವ ಲೋಕಕ್ಕೆ ಮಂಗಳಕರನಾಗಿರುವಂತಹ ರುದ್ರದೇವರೇ, ತ್ರಿಯಂಬಕ ಮೂರು ಕಣ್ಣುಗಳುಳ್ಳಂತಹ ರುದ್ರದೇವರೇ, ಅಂಧಕಾಸುರ ಮಂಥನ ಅಂಧಕಾಸುರ ಅನ್ನುವಂತಹ ದೈತ್ಯನನ್ನು ಸಂಹಾರ ಮಾಡಿದಂತಹ ರುದ್ರದೇವರೇ, ಗಜಶಾರ್ದೂಲ ಚರ್ಮಧರ, ಹುಟ್ಟಿದ್ದು ಹುಲಿ ಹುಲಿಯ ತೊಗಲು, ತೊಟ್ಟಿದ್ದು ಗಜದ ಚರ್ಮ, ಹೀಗೆ ಎರಡೂ ತೊಗಲುಗಳನ್ನು ಇಟ್ಟುಕೊಂಡಿರುವಂತಹ ವಸ್ತ್ರವನ್ನೇ ಮಾಡಿಕೊಂಡಿರುವಂತಹ ಮಾಡಿಕೊಂಡು ಶೋಭಿಸುವಂತಹ ರುದ್ರದೇವರೇ, ಮಂದಜಾಸನ ತನಯ, ಮಂದ ನೀರಿನಲ್ಲಿ ಹುಟ್ಟಿದಂತಹ ಕಮಲಾಸನ ಅಂದರೆ ಬ್ರಹ್ಮದೇವರ ಮಗನಾಗಿರುವಂತಹ ಹೇ ರುದ್ರದೇವರೇ, ತ್ರಿಜಗದ್ವಂದ್ಯ ಶ್ರೀಹರಿ ರಮಾವಾಯುದೇವರ ನಂತರ ಪರಮಾತ್ಮ ಮಹಾಲಕ್ಷ್ಮೀ ದೇವಿ ಬ್ರಹ್ಮವಾಯುವರ ನಂತರ ತಾರತಮ್ಯಾನುಸಾರವಾಗಿ ಮೂರು ಲೋಕದಿಂದ ಪೂಜಿತರಾಗಿರುವಂತಹ ಶುದ್ಧ ಸ್ಫಟಿಕ ಸನ್ನಭ, ಶುದ್ಧ ಬಿಳುಪು ಸ್ಫಟಿಕ ಮಣಿಯಂತೆ ಪ್ರಕಾಶಮಾಯನವಾಗಿರುವಂತಹ ಶುಭ್ರ ದೇಹ ಕಾಂತಿಯುಕ್ತರಾಗಿರುವಂತಹ ಗೌರವಶಾಲಿಯಾಗಿರುವಂತಹ ಅಂತಹ ದೇಹವುಳ್ಳಂತಹ ಹೇ ರುದ್ರದೇವರೇ, ವಂದಿಸುವೆ ಅನವರತ, ನಿಮಗೆ ಯಾವಾಗಲೂ ನಾನು ನಿತ್ಯದಲ್ಲಿಯೂ ನಮಸ್ಕಾರ ಮಾಡ್ತೇನೆ. ಕರುಣಿಸಿ ಕಾಯೋ ಮಹದೇವ, ನಿಮ್ಮ ಭಕ್ತ ಅಂತ ತಿಳಿದುಕೊಂಡು ಅಂತಃಕರಣದಿಂದ ನನ್ನ ಮೇಲೆ ಅನುಗ್ರಹ ಮಾಡಿ ನನ್ನನ್ನು ರಕ್ಷಿಸ್ರಪ್ಪ, ಕಾಯಬೇಕಪ್ಪ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಹತ್ತು ಕಲ್ಪದಿ ಲವಣ ಜಲದೋ ಜಲೋಧಿಯೊಳು ಉತ್ತಮ ಶ್ಲೋಕನ ಒಲಿಸಿ ಕೃತ ಕೃತ್ಯನಾಗಿ ಜಗತ್ಪತಿಯ ನೇಮದಿ ಕುಶಾಸ್ತ್ರಗಳ ಬಿತ್ತರಿಸಿ ಮೋಹಿಸಿ ದುರಾತ್ಮರ ನಿತ್ಯ ನಿರಯ ನಿವಾಸರೆನಿಸಿದ ಕೃತ್ಯವಾಸನೆ ನಮಿಪೆ ಪಾಲಿಸೋ ಪಾರ್ವತೀ ರಮಣ. ಹತ್ತು ಕಲ್ಪದಿ ಲವಣ ಜಲಧಿಯೊಳು, ಹತ್ತು ಬ್ರಹ್ಮಕಲ್ಪದಲ್ಲಿ ಲವಣ ಸಮುದ್ರದಲ್ಲಿ ತಪಸ್ಸು ಮಾಡಿ ಉತ್ತಮ ಶ್ಲೋಕನ ಒಲಿಸಿ ಶ್ರೇಷ್ಠನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪುಣ್ಯಕೀರ್ತಿಯುಳ್ಳಂತಹ ಆ ಪರಮಾತ್ಮನನ್ನು ಮೆಚ್ಚಿಸಿ ಕೃತಕೃತ್ಯನಾಗಿ ಸಾಧನ ಸಂಪನ್ನ ಪೂರ್ಣರಾಗಿ ಧನ್ಯ ಧನ್ಯ ಅನಿಸಿಕೊಂಡಂತಹ ರುದ್ರದೇವರೇ, ನೀನು ಜಗತ್ಪತಿಯ ನೇಮದಿ ಕುಶಾಸ್ತ್ರಗಳ ಬಿಸಿ ಪರಮಾತ್ಮನ ಆಜ್ಞೆ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮನ ಆಜ್ಞೆಯಿಂದ ಕುಶಾಸ್ತ್ರಗಳ ಬಿತ್ತರಿಸಿ ಪರಮಾತ್ಮನ ಆಜ್ಞೆಯಂತೆ ಹರಿ ಸರ್ವೋತ್ತಮ ಅನ್ನುವಂತಹ ಶಾಸ್ತ್ರವನ್ನು ಬಿಟ್ಟು ಹರಿ ಸರ್ವೋತ್ತಮ ನಲ್ಲವನ್ನುವಂತಹ ಮೋಹಕ ಶಾಸ್ತ್ರವನ್ನು ವಿಸ್ತರಿಸಿ ಅಂದರೆ ವಿಸ್ತಾರ ಮಾಡಿದೆಯಪ್ಪ.
ಈ ಕುಶಾಸ್ತ್ರದಿಂದ ಏನು ಪ್ರಯೋಜನ ಅಂತಂದರೆ ಹೇಳ್ತಾರೆ, ದುರಾತ್ಮರ ದುಷ್ಟ ದೇಹವುಳ್ಳಂತಹ ದುಷ್ಟ ಮನಸ್ಕರಾಗಿ ಚಿತ್ತರಾಗಿರುವಂತಹ ದೈತ್ಯಾದಿಗಳ ಮನಸ್ಸು ಅವರಿಗೆ ಮನಸ್ಸು ಹಿಡಿಯುವಂತೆ ಬೋಧನೆ ಮಾಡಿ ಆ ದುರಾತ್ಮರನ್ನು ನಿತ್ಯ ನಿರಯ ನಿವಾಸರೆನಿಸಿದ ಅವರು ಆ ಅಜ್ಞಾನ ಮಿಥ್ಯಾಜ್ಞಾನದಿಂದ ನಿತ್ಯ ನರಕವಾಗಿರುವಂತಹ ತಾಮಿಸ್ರಾದಿ ಪಂಚ ನಿತ್ಯ ನರಕದಲ್ಲಿ ಅವರನ್ನು ಕೆಡಹಿ ಮತ್ತೆ ತಿರುಗಿ ಬರದಂತೆ ಅಲ್ಲೇ ಸ್ಥಿರವಾಗಿ ನೆಲೆಸುವಂತೆ ಮಾಡಿದರು. ನಿನಗೆ ಪಾಪ ಇಲ್ಲಪ್ಪ. ತ್ರಿವಿಧ ಜೀವರಿ ಗತಿಪ್ರದನಾಗಿರುವಂತಹ ಪರಮಾತ್ಮನ ಇಚ್ಛೆಯನ್ನು ತಿಳಿದುಕೊಂಡು ಆ ಪರಮಾತ್ಮನ ಆಜ್ಞೆಯಂತೆ ಪರಿಪಾಲನೆ ಮಾಡಿದೆ, ನಿನಗೆಲ್ಲಿದು ನರಕ. ಕೃತ್ಯವಾಸನೆ ಚರ್ಮವೇ ವಸ್ತ್ರವಾಗಿಳುವ ವರವುಳ್ಳಂತಹ ಹೇ ಮಹಾದೇವರೇ ನಮಿಸೆ ನಮಿಪೆ, ನಿಮಗೆ ನಾನು ನಮಸ್ಕಾರ ಮಾಡ್ತೇನಪ್ಪ. ಪಾರ್ವತೀ ರಮಣ, ಪರ್ವತರಾಜನ ಮಗಳಾಗಿರುವಂತಹ ಪಾರ್ವತಿ ಪತಿಯಾಗಿರುವಂತಹ ಹೇ ಶಿವನೇ, ನಮ್ಮನ್ನು ರಕ್ಷಿಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಫಣಿಫಣಾಂಚಿತ ಮುಕುಟ ರಂಜಿತ ಕೊಣಿತ ಡಮರು ತ್ರಿಶೂಲ ಶಿಖಿದಿನ ಮಣಿನಿಶಾಕರ ನೇತ್ರ ಪರಮ ಪವಿತ್ರ ಸುಚರಿತ್ರ ಪ್ರಣತ ಕಾಮದ ಪ್ರಮತ ಸುರಮುನಿ ಗಣಸ್ ಪೂಜಿತ ಚರಣಯುಗ ರಾವಣ ಮದಾಹನ ನಮಿಪೆ ಶೇಷ ಪದಾರ್ಹನಹುದೆಂದು. ಫಣಿಫಣಾಂಚಿತ ಸುಂದರವಾಗಿರುವಂತಹ ಫಣಿಫಣ ಹಾವಿನ ಹೆಡೆಗಳಿಂದಲೇ ರಂಜಿತವಾಗಿರುವಂತಹ ಮುಕುಟ ಅಂದರೆ ಶೋಭಾಯಮಾನವಾಗಿರುವಂತಹ ಕಿರೀಟವನ್ನು, ಅಂದರೆ ಶೇಷನನ್ನು ಧರಿಸಿರುವ ಕಾರಣ ಆ ಶೇಷ ಹಾವಿನ ಇದೇ ಅವರಿಗೆ ಸುಂದರವಾದ ಕಿರೀಟದಂತಿದೆಯಂತೆ. ಅಂತಹ ಮಹಾದೇವರೇ ಕೊಣಿತ ಅರ್ಥವತ್ತಾಗಿ ಡಮರುವನ್ನು ನುಡಿಸುವಂತಹ ತ್ರಿಶೂಲ ಆಯುಧವನ್ನು ಧರಿಸಿರುವಂತಹ ದಿನಶಿಖಮಣಿ, ಶಿಖಿ ದಿನಮಣಿ ಅಂತ ಹೇಳ್ತಾರೆ. ನಿಶಾಕರ ಅಗ್ನಿ ಸೂರ್ಯ ಚಂದ್ರ ಮೂರು ನೇತ್ರವುಳ್ಳಂತಹ ಮುಕ್ಕಣ್ಣನಾಗಿರುವಂತಹ ಪರಮ ಪವಿತ್ರ ಸುಚಿತ್ರ ಉತ್ತಮರಾಗಿರುವಂತಹ ಶುಚಿರ್ಭೂತರಾಗಿರುವಂತಹ ತಾರಕು ಮಂತ್ರ ಮಂತ್ರೋಪದೇಶದಿಂದ ಇನ್ನೊಬ್ಬರನ್ನು ಶುಚಿ ಮಾಡುವಂತಹ ಪರಮ ಪವಿತ್ರರಾಗಿರುವಂತಹ ಸುಚರಿತ್ರ ಸರಿಯಾದ ಸಮೀಚೀನವಾದ ಚರಿತ್ರೆಯುಳ್ಳಂತಹ ತಪೋಲೋಕದಲ್ಲಿ ಪರಮಾತ್ಮನ ಧ್ಯಾನ ಮಾಡುವಂತಹ ಅಹಂಕಾರ ತತ್ವಾವರಣ ವ್ಯಾಪಿಸಿದ ಶ್ರೀಹರಿಯ ಉಪಾಸನೆ ನಿನ್ನ ಕೀರ್ತಿ ಚರಿತ್ರೆ ಅಲ್ಲಿಯವರೆಗೆ ಹಬ್ಬಿದೆ ಅಂತ ಹೇಳ್ತಾ ಇದ್ದಾರೆ. ಪ್ರಣತಕಾಮದ ನಮಿಸುವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ಕೊಡುವಂತಹ ಶಂಕರನೇ ಹೇಳ್ತಾ ಇದ್ದಾರೆ, ರುದ್ರದೇವರೇ, ಪ್ರಮಥ ಸುರಮಣಿ ಗುಣ ಪೂಜಿತ ಅಂತ ಹೇಳ್ತಾ ಇದ್ದಾರೆ. ಮಹಾರುದ್ರದೇವರೇ, ಎಲ್ಲ ದೇವತೆಗಳಿಂದಲೂ ಪ್ರಮಥಗಣಗಳಿಂದಲೂ ಸುರಮುನಿ ನಾರದಾದಿ ಋಷಿಗಳಿಂದಲೂ ಪೂಜಿತ ಚರಣ ನಮಸ್ಕರಿಸಿ ಪೂಜೆ ಮಾಡಿಕೊಳ್ಳುವಂತಹ ಪಾದದ್ವಯವುಳ್ಳವಂಥವರೇ, ರಾವಣ ಮದಾಹನ, ರಾವಣನ ಸೊಕ್ಕನ್ನು ತಕ್ಕಿಸಿ ಬಗ್ಗಿಸಿ ಅವನನ್ನು ಕುಗ್ಗಿಸಿದಂತಹ ನೀವು ಶೇಷ ಪದಾರ್ಹನವುದೆಂದು ನಮಿಪೆ. ನಿಜವಾಗಿಯೂ ಮುಂದಿನ ಬ್ರಹ್ಮಕಲ್ಪದಲ್ಲಿ ನೀವೇ ಶೇಷದೇವರ ಪದಕ್ಕೆ ಯೋಗ್ಯರೆಂದು ಹೇಳಿ ನಾನು ನಿಮಗೆ ನಮಸ್ಕಾರ ಮಾಡ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಕಂಬುಪಾಣಿಯ ಪರಮ ಪ್ರೇಮ ನಿತಂಬಿನಿಯರೆನಿಪ ಲಕ್ಷಣ ಜಾಂಬವತಿ ಕಾಳಿಂದಿ ನೀಲಾ ಭದ್ರ ಸುಖವಿಂದ ಎಂಬ ಷಣ್ಮಹಿಷಿಯರ ದಿವ್ಯ ಪದಾಂಬುಜಗಳಿಗೆ ನಮಿಪೆ ಮಮ ಹೃದಯಾಂಬರದಿ ನೆಲೆಸಲಿ ಬಿಡದೆ ತಮ್ಮ ರಸರೊಡಗೂಡೆ. ಕಂಬುಪಾಣಿಯ ಶಂಖವನ್ನು ಕೈಯಲ್ಲಿ ಧರಿಸಿರುವಂತಹ ಪರಮಾತ್ಮನನ್ನು, ಶಂಖ ಚಕ್ರ ಗದಾ ಪದ್ಮಧಾರಿಯಾಗಿರುವಂತಹ ಪರಮಾತ್ಮನ, ಚತುರ್ಭುಜಧಾರಿಯಾಗಿರುವಂತಹ ಪರಮಾತ್ಮನ ಪರಮ ಪ್ರೇಮ ನಿತಂಬಿನ ಅತಿಶಯವಾದ ಉತ್ತಮವಾದ ಪ್ರೀತಿಗೆ ಆಸ್ಪದರಾಗಿರುವಂತಹ ಸುಂದರವಾಗಿರುವಂತಹ ಸ್ತ್ರೀಯರಾಗಿರುವ ಶ್ರೀಹರಿಯ ನಿಯತ ಪತ್ನಿಯರೆಂದೆನಿಸುವಂತಹ ಲಕ್ಷಣಾದೇವಿ, ಜಾಂಬವತಿ ದೇವಿ, ಕಾಳಿಂದಿ ದೇವಿ, ನೀಲಾದೇವಿ, ಭದ್ರಾದೇವಿ, ಸುಖವಿಂದ ಅಂದರೆ ಮಿತ್ರವಿಂದಾದೇವಿ, ಈ ಷಣ್ಮಹಿಷಿಯರ ದಿವ್ಯ ಪರಮಾತ್ಮನ ರಾಣಿ ಎನಿಸುವಂತಹ ಈ ಷಣ್ಮಹಿಷಿಯರ ದಿವ್ಯ ಪಾದಾಂಬುಜಗಳಿಗೆ ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅಮ್ಮ, ನಮಸ್ಕಾರ ಮಾಡಿ ನಿಮಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ನಮ್ಮ ಮನಸ್ಸು ಯಾವಾಗಲೂ ಆ ಪರಮಾತ್ಮನಲ್ಲಿಯೇ ಇರಲಿ, ಒಂದು ಕ್ಷಣವೂ ಆ ಪರಮಾತ್ಮನ ಬಿಟ್ಟು ಬೇರೆ ಕಡೆ ಹೋಗದಂತೆ ನೋಡ್ಕೊಳ್ರಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ನೋಡ್ರಿ ಎಷ್ಟು ಸುಂದರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಕರೆ ಮರೆ ಮಾಡಿ ಅಪಮೃತ್ಯುವಿಗೆ ಮರೆ ಮಾಡಿ
ಕಾಲ ಮಾಡಿ ಕಾಲ.
ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಡಿಸುವರ.